ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome sir. ಈಗ ನೋಡಿ ಸರ್, ಒಂದು ಏಳೆಂಟು ಗಾಡಿ ಜೊತೆ ಬಂದಿದ್ದೀನಿ. ಇದು ಗಾಡಿ ಬಂದು ಯಾವುದು ಅಂತಂದರೆ ನಿಮಗೆ Ford aspire 20 ಮಾಡಲು single owner ಗಾಡಿಗಳು ಸರ್. ಎಲ್ಲ ನಿಮಗೆ ಎಲ್ಲ ಗಾಡಿಲೂ ಸುಮಾರು 8-9 ಗಾಡಿ ಇದಾವೆ ಸರ್. ಎಲ್ಲ ಗಾಡಿನೂ ನಿಮಗೆ GPR with GPS panic button ಎಲ್ಲ ಇನ್ಕ್ಲೂಡು, ಮತ್ತು document running with oil service ಎಲ್ಲ ಆಗಿದೆ. Single owner. ಟೈರ್ಗಳು ನೋಡ್ಕೊಳ್ಳಿ, ಟೈರ್ಗಳು ಚೆನ್ನಾಗಿದೆ. ಗಾಡಿ ಬನ್ನಿ ತೋರಿಸ್ತೀನಿ, ಗಾಡಿ ಔಟ್ಲುಕ್ ತೋರಿಸ್ತೀನಿ, ಮತ್ತು ಒಂದು ಗಾಡಿದು ಬಂದು ನಿಮಗೆ ಇಂಟೀರಿಯರ್ ಏನೇನು ಅದ್ರ ಬಗ್ಗೆ ಗೊತ್ತಾಗಬೇಕು ಅಂತೆಲ್ಲ ತೋರಿಸ್ತೀನಿ. ಗಾಡಿ ರನ್ನಿಂಗ್ ಆಗಲಿ ಎಲ್ಲ ಸೂಪರಾಗಿದೆ ಸರ್. ಯಾಕಂದರೆ ಆಯಿಲ್ ಸರ್ವಿಸು ಆಗಿದೆ, GPS panic button ಇದೆ, ಡಾಕ್ಯುಮೆಂಟು ರನ್ನಿಂಗ್ ಇದೆ. ಇದು ನಿಮಗೆ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನ್ಗೂ ಸಿಗುತ್ತೆ. ನೋಡಿ ಬನ್ನಿ ಹಾಗೆ ಈಗ ನೋಡಿ ಗಾಡಿ ನಂಬರ್ ಎಲ್ಲ ಫ್ಯಾನ್ಸಿ ನಂಬರ್ಗಳೇ, ಒಂದು line to line to fancy ನಂಬರ್ಗಳಿದ್ದಾವೆ. ಯಾವುದೇ ರೀತಿ ಗಾಡೀಲಿ ಬಂದು ಖರ್ಚುಗಳಿಲ್ಲ ಸರ್. ಎಲ್ಲ ಗಾಡಿಗಳೆಲ್ಲ ಒರಿಜಿನಾಲಿಟಿ ಇದೆ. ಬನ್ನಿ ಒಂದು ಸತಿ ಚೆಕ್ ಮಾಡಿ. ನೀವು ಒಂದು ಸತಿ ಮೆಕ್ಯಾನಿಕಲ್, ನಿಮಗೆ ಗೊತ್ತಿರೋ ಮೆಕ್ಯಾನಿಕಲ್ ಆಗಲಿ, ಇಲ್ಲ ನಿಮ್ಗೆ ಗೊತ್ತಿರೋರು ಯಾರು ನಿಮಗೆ ಈ ಗಾಡಿ ಬಗ್ಗೆ ಗೊತ್ತಿರೋರು ಎಲ್ಲ ನೋಡ್ಕೊಂಡು ಎಲ್ಲರನ್ನೂ ಕರ್ಕೊಂಬಂದು ಬೇಕಾದ್ರೆ ಒಂದು ಸತಿ ನೋಡ್ಕೊಳ್ಳಿ. ಇಲ್ಲ ಗಾಡಿಗೆ ಒಂದು ಸತಿ ಬಂದು ವಿಸಿಟ್ ಮಾಡಿ ಗಾಡಿಗಳು ನೋಡಿ. ಎಲ್ಲ KA 03 passing, KA 09 passing ಇದ್ದಾವೆ. ಎಲ್ಲ fancy number, line to line ನಂಬರ್ಗಳು. ಎಲ್ಲ ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಕಂಡೀಷನ್ ಇದೆ. ನಿಮ್ಗೆ ಹಂಗೆ ಕಂಡೀಷನ್ ಇದರಲ್ಲಿ ನಿಮ್ಗೆ ಯಾವ್ದು ಆಯ್ಕೆ ಆಗುತ್ತೋ, ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಇದರಲ್ಲಿ ಇಷ್ಟು ಗಾಡೀಲಿ ಇನ್ನೂ ಇದ್ದಾವೆ. ಇಲ್ಲಿ ಮಾತ್ರ ಇಷ್ಟು ಗಾಡಿ ಇದ್ದಾವೆ ಟೋಟಲು ಒಂದು ಆರು ಗಾಡಿ 7 ಗಾಡಿ ಇದ್ದಾವೆ. ಇನ್ನೂ ಒಂದು 4-5 ಗಾಡಿ ಇದ್ದಾವೆ. Ford Aspire dickey space same sir. ಬನ್ನಿ ಗಾಡಿದು ನಿಮಗೆ ಇಂಟೀರಿಯರ್ ಆಗಲಿ, ಒಳಗಿನ ಹೆಂಗೆ ಯಾವ ಥರ ಫ್ಯೂಚರ್ ಇದೆ ಎಲ್ಲನೂ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಬನ್ನಿ ಹಾಗೆ ಬನ್ನಿ. ಇವಾಗ ನೋಡಿ ಸರ್, ಇದರಲ್ಲಿ ನಿಮ್ಗೆ ಏನು ಹಾಕ್ಬೇಕಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ ಎಲ್ಲ ಹಾಕಿದೆ. ಇದರಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡೋಂಥದ್ದು ಏನಿಲ್ಲ ಈ ಗಾಡೀಲಿ. ಈ ಗಾಡೀಲಿ ಬಂದು ನಿಮಗೆಲ್ಲ ಬಂದು ಆಲ್ರೆಡಿ ಕಂಪ್ನಿಯಿಂದನೇ ಬಂದಿರುತ್ತೆ. ಇದನ್ನು ಮಾಮೂಲಿ ನೀವು ಸ್ವಿಫ್ಟು ಇಟಿಯೋಸು, ಈಗ ಸ್ವಿಫ್ಟು ಇವೆಲ್ಲ ತಗೋತೀನಿ ಅಂದರೆ 16 ಮಾಡಲೇ 2.80, 3 ಲಕ್ಷ, 2.5 ಹಂಗೆ ಹೇಳ್ತಾರೆ. ಇದು ನಿಮಗೆ ಕಮ್ಮಿ ಬಜೆಟಲ್ಲಿ ಸಿಗುತ್ತೆ. 20 ಮಾಡಲು ಗಾಡಿ ಇದು. ಬನ್ನಿ ಇಂಟೀರಿಯರ್ ತೋರಿಸ್ತೀನಿ ನಿಮಗೆ, ಬಜೆಟು ಹೇಳ್ತೀನಿ, ಕೊನೇಲಿ ಹೇಳ್ತೀನಿ ನೋಡಿ. ಇಂಟೀರಿಯರು ಐವರಿ ಸೂಪರಾಗಿದೆ, ಇಂಟೀರಿಯರ್ ಮಾತ್ರ ಸಖತ್ತಾಗಿದೆ. ಬನ್ನಿ ಇದರಲ್ಲಿ ಇಂಟೀರಿಯರ್ ಫೀಚರು ತೋರಿಸ್ತೀನಿ ನೋಡಿ ಸರ್. ಇದು ಫ್ಯೂಚರ್ ಬಂದು ಡಿಕ್ಕಿ ಓಪನ್ ಮಾಡೋದು ಬಂದು, ಅಂದರೆ ಬೂಟ್ ಸ್ಪೇಸ್ ಓಪನ್ ಮಾಡೋಕ್ಕೆ ಬಂದು ನಿಮಗೆ ಇಲ್ಲಿ ಬಟನೇ ಕೊಟ್ಬಿಟ್ಟಿರ್ತಾರೆ, ಮತ್ತು ಲೈಟ್ ಅಡ್ಜಸ್ಟ್ಮೆಂಟ್ ಎಲ್ಲ ಇಲ್ಲೇ ಕೊಟ್ಟಿರ್ತಾರೆ. ಈಗ ಮಾಮೂಲಿ ಸ್ವಿಫ್ಟಲ್ಲಾದರೆ ಕಾಲ್ ಹತ್ರ ಕೊಟ್ಟಿರ್ತಾರೆ ಅಲ್ವಾ, ಇದು ಇದು ಓಪನ್ ಮಾಡೋಕ್ಕೆ, ಬೂಟ್ ಸ್ಪೇಸ್ ಎಲ್ಲ ಓಪನ್ ಮಾಡೋಕ್ಕೆ. ಸೊ ಆದ್ದರಿಂದ ಇದರಲ್ಲಿ ಬಂದು ನಿಮಗೆ ಬಟನ್ ಸಿಸ್ಟಮು ನೋಡಿ. ಇಂಟೀರಿಯರ್ ಆಗು ಸೂಪರಾಗಿದೆ ಸರ್. ಇದಕ್ಕೆ ಬಂದು 2 ಪವರ್ ವಿಂಡೋ ಮುಂದೆ ಬರುತ್ತೆ, 2 ಪವರ್ ವಿಂಡೋ ಬರೋಲ್ಲ ಇದಕ್ಕೆ.
ಗಾಡಿ ನೋಡಿ, GPS ಹಾಕ್ಸಿದೆ. GPS ತೋರಿಸ್ತೀನಿ ನೋಡಿ. GPS ಕೂಡ ಹಾಕ್ಸಿದೆ ಎಲ್ಲಕ್ಕೂ. ಎಲ್ಲ ಗಾಡಿಗೂ GPS, panic button ಎಲ್ಲ ರೆಡಿ ಇದೆ ಸರ್. ಈ ಪಿನ್ ಟು ಪಿನ್ ಎಲ್ಲ ರೆಡಿ ಇದೆ ಸರ್. ಆಯಿಲ್ ಸರ್ವಿಸ್ ಕೂಡ ಡನ್ ಇದೆ. ಆಯಿಲ್ ಸರ್ವಿಸು ಮತ್ತೆ ಹಾಕ್ಬೇಕು ಅಂತೇನಿಲ್ಲ. ಸೇಮ್ ಮ್ಯಾನುವಲ್ ಗೇರೆ, ಇದೇನು ಮಾಮೂಲಿ ಗೇರ್ ಬರುತ್ತೆ ಇದು, ಪ್ಲಸ್ ರಿವರ್ಸು. ರಿವರ್ಸ್ ಮಾತ್ರ ಇದು ಒಂದು ಸ್ವಲ್ಪ ಇಟಿಯೋಸ್ ಥರನೇ. ಇದು ಇಟಿಯೋಸ್ ಬಂದು ನಾವು ಎತ್ಬಿಟ್ಟು ಮುಂದೆ ಹಾಕ್ತೀವಿ. ಇದೊಂದು ಸ್ವಲ್ಪ ಮೇಲೆ ಎತ್ಬಿಟ್ಟು ರಿವರ್ಸ್ ಈ ಕಡೆನೇ ರಿವರ್ಸ್ ಮಾಮೂಲಿ ಎಲ್ಲ ಗಾಡಿ ಶಿಫ್ಟ್ ಹಾಕಂಗೆ ಹಾಕ್ಬೇಕು, ಸ್ವಲ್ಪ ಎತ್ತಬೇಕು. ಇಲ್ಲಿ ಬಂದು ಏನು ಬರುತ್ತೆ ಅಂದರೆ ಪೆಟ್ರೋಲ್ ಟ್ಯಾಂಕ್ ಮಾತ್ರ, ಡೀಸೆಲ್ ಟ್ಯಾಂಕ್ ಮಾತ್ರ ಬರುತ್ತೆ. ಪೆಟ್ರೋಲ್ ಡೀಸೆಲ್ ಟ್ಯಾಂಕ್ ಮಾತ್ರ ಬರುತ್ತೆ. ಇದು ನಿಮಗೆ ನೋಡಿ, ಇದು ಬ್ಯಾಕ್ ಸೈಡ್ ಓಪನ್ ಮಾಡಿ ತೋರಿಸ್ತೀನಿ. ಬಟನ್ನಲ್ಲೇ ಓಪನ್ ಆಗುತ್ತೆ. ಬನ್ನಿ, ಇಲ್ಲಿಂದ ನಿಮಗೆ ತೋರಿಸ್ತೀನಿ, ಬೂಟ್ ಸ್ಪೇಸ್ ಹೆಂಗಿದೆ ಅಂತ ತೋರಿಸ್ತೀನಿ. ನೋಡಿ, ಏನೇನೋ ಐಟಮ್ ಈ ಕಡೆ ಇಟ್ಟಿದ್ದಾರೆ. ಸ್ವಲ್ಪ ನೋಡಿ, ನೀಟಾಗಿದೆ. ಬೂಟ್ ಸ್ಪೇಸು ಚೆನ್ನಾಗಿ ಸಿಗುತ್ತೆ ನಿಮಗೆ. ಈ ಬಜೆಟಲ್ಲಿ ಬರೋರಿಗೆ ಇದು ಈಸಿ ಆಗಿರುತ್ತೆ. ಈಗ 16 ಮಾಡಲು ಸ್ವಿಫ್ಟ್ ತಗೊಳ್ಳೋ ಬದಲು 2.5, 2.80, 3 ಲಕ್ಷ ಈ ಥರ ಎಲ್ಲ ಹೇಳ್ತಾರೆ. ಆ ರೇಂಜಲ್ಲಿ ನೀವು ಸ್ವಿಫ್ಟು 16 ಮಾಡಲು ತಗೊಳ್ಳೋದು. ಇದು ನಿಮಗೆ 20 ಮಾಡಲು, 20 ಮಾಡಲು, ಸಿಂಗಲ್ ಓನರ್ ಗಾಡಿಗಳು. ಟೈರ್ಗಳು ಚೆನ್ನಾಗಿದೆ ನೋಡಿ. ಯಾವುದೇ ಆರಾಮಾಗಿ ಲಾಂಗ್ ಟ್ರಿಪ್ ಹೋಗೋರು ಎಲ್ಲಕ್ಕೂ ಯೂಸ್ ಆಗುತ್ತೆ ಸರ್. ಮಾಡಲು ಸಿಗುತ್ತೆ ಇದು ನಿಮಗೆ. ನಾನು ಮೊದಲೇ ಹೇಳ್ದಂಗೆ 16 ಮಾಡಲು ಸ್ವಿಫ್ಟ್ ತಗೊಳ್ಳೋ ಬದಲು ನೀವು Ford aspire ಇದು ಕಂಪ್ನಿ ಹೆಸರು. ಇದು ಗಾಡಿಗಳು ಬಂದು ನಿಮಗೆ ಮಾಡಲು ಸಿಗುತ್ತೆ, ಸಿಂಗಲ್ ಓನರು, ನಿಮಗೆ ಲೋನು ಆಗುತ್ತೆ. ಮ್ಯಾಕ್ಸಿಮಮ್ ಅಂತಂದರೆ ಇದೊಂದು 2 ಲಕ್ಷದಿಂದ 2.25 ಲಕ್ಷ ಲೋನ್ ಆಗುತ್ತೆ. 2 ಲಕ್ಷ ಗಂಟ ಲೋನ್ ಆಗುತ್ತೆ ಆರಾಮಾಗಿ. ಇದಕ್ಕೆ ರಿಮೋಟ್ ಬರೋಲ್ಲ, ಮಾಮೂಲಿ ಕೀ ಬರುತ್ತೆ. ಇದರಲ್ಲೇ ಟಾಪ್ ಎಂಡ್ ಆದರೆ ಇದು ಬರುತ್ತೆ. ಇದು ನಿಮಗೆ ಡೌನ್ ಪೇಮೆಂಟ್ ಬಂದು 1 ಲಕ್ಷ, ಡೌನ್ ಪೇಮೆಂಟ್ ಬಂದು 1 ಲಕ್ಷ, 1.25 ಲಕ್ಷ ಇದ್ರಾಗುತ್ತೆ. ಸಿಬಿಲ್ ಸ್ಕೋರ್ ಬಂದು 700 ಮೇಲೆ ಇರ್ಬೇಕು ಸರ್, ಯಾವುದೇ ಗಾಡಿ ತಗೋಬೇಕು ಅಂದರೆ. ಆಮೇಲೆ ಪ್ರೂಫ್ ಬಂದು ಬೆಂಗಳೂರಲ್ಲಿ ಸ್ವಂತ ಮನೆ ಆದರೆ ಸರಿ, ಇಲ್ಲ ಊರ ಕಡೆ ಮನೆ ಸ್ವಂತ ಮನೆ ಆದರೆ ಸರಿ, ಇಲ್ಲ 2 ಎಕರೆ ಜಮೀನು, ಅದು ಫೈನಾನ್ಸಲ್ಲಿ ಕೇಳ್ತಾರೆ. ಅದನ್ನು ನಾವು ಇದು ಮಾಡ್ತೀವಿ, ನಾವು ಹೆಲ್ಪ್ ಮಾಡಿಕೊಡ್ತೀವಿ ಫೈನಾನ್ಸ್ ಮಾಡೋಕ್ಕೆ. ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿದ್ರೆ ಬನ್ನಿ ಸರ್, ಗಾಡಿ ನೋಡಿ, ಗಾಡಿ ಒರಿಜಿನಲ್ ಇದೆ. ನಿಮ್ಗೆ ಯಾವ ಗಾಡಿ ಬೇಕೋ ಆಯ್ಕೆ ಮಾಡ್ಕೊಳ್ಳಿ. ಯಾವ ಗಾಡಿ ನಿಮ್ಗೆ ಒರಿಜಿನಲ್ ಇದೆ ಅಂತ ಓಕೆ ಮಾಡಿ ಕೂತ್ಕೊಳ್ಳಿ. ವ್ಯವಹಾರದಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ. ಪ್ರೈಸು ಡೀಟೇಲ್ಸ್ ಎಲ್ಲ ಬಂದು ಫೋನ್ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ, ನಂಬರ್ ಹಾಕಿರ್ತೀನಿ ನೋಡಿ ಸರ್. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸರ್. ಮರ್ಯಾದಲ್ಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ. ಧನ್ಯವಾದಗಳು ಸರ್.